ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಕರ್ನಾಟಕದ ಭೂ ಸ್ವರೂಪಗಳು. ಕರ್ನಾಟಕ ರಾಜ್ಯವು ಭಾರತದ ಪರ್ಯಾಯ ದ್ವೀಪದ ಒಂದು ಭಾಗವಾಗಿದ್ದು ವೈವಿಧ್ಯಮಯ ಪ್ರಾಕೃತಿಕ ಲಕ್ಷಣಗಳನ್ನು ಹೊಂದಿದೆ. ಆದ್ದರಿಂದ ಭೂರಚನೆ ಮತ್ತು ಮೇಲ್ಮೈ ಲಕ್ಷಣಗಳನ್ನು ಆಧರಿಸಿ ಕರ್ನಾಟಕವನ್ನು ಮೂರು ಪ್ರಾಕೃತಿಕ ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಲಾಗಿದೆ. ಹಾಗಾದ್ರೆ ಮೂರು ಪ್ರಾಕೃತಿಕ ವಿಭಾಗಗಳು ಯಾವ್ಯಾವು ಅಂತಂದರೆ, ಮೊದಲನೇದು ಕರಾವಳಿ ಮೈದಾನ, ಪಶ್ಚಿಮ ಘಟ್ಟಗಳು ಅಥವಾ ಮಲೆನಾಡು, ಮೂರನೇದು ಮೈದಾನ ಪ್ರದೇಶ ಅಂತೇಳಿ ಮೂರು ಭಾಗಗಳನ್ನಾಗಿ ಮಾಡಿದಾರ. ಹಾಗಾದರೆ ಇವತ್ತು ನಾವು ಕರಾವಳಿ ಮೈದಾನಗಳ ಬಗ್ಗೆ ನಾವು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡೋಣ. ಕರಾವಳಿ ಪ್ರದೇಶಗಳು ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆಯ ಫಲವಾಗಿ ಕರ್ನಾಟಕ ರಾಜ್ಯಕ್ಕೆ ಸಮುದ್ರ ತೀರ ಹಾಗೂ ಕರಾವಳಿ ಮೈದಾನ ಲಭ್ಯವಾಯಿತು. ಈ ಪ್ರಾಕೃತಿಕ ವಿಭಾಗವು ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯೆ ವಿಸ್ತರಿಸಿದೆ. ಈ ಕರಾವಳಿ ಮೈದಾನ ಅರಬ್ಬಿ ಸಮುದ್ರ ಮತ್ತು ಮಲೆನಾಡುಗಳ ಮಧ್ಯದಲ್ಲಿ ಕಂಡುಬರುತ್ತದೆ. ಇದು ನಮಗೆ ಕರ್ನಾಟಕಕ್ಕೆ ಹತ್ತಿರದಲ್ಲಿ ಈ ಸಮುದ್ರ ತೀರವನ್ನು ಹೊಂದಿರುವ ಕಾರಣಕ್ಕೆ ಕರಾವಳಿ ಭಾಗದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳು ಕರಾವಳಿ ಭಾಗವನ್ನು ಹೊಂದಿದಾವು. ಹಾಗಾದರೆ ಇವತ್ತು ಕರಾವಳಿ ಎಷ್ಟು ಉದ್ದ ಹಬ್ಬೈತಿ ಅಂಥೇಳಿ ನೋಡೋಣ. ದಕ್ಷಿಣದಲ್ಲಿ ಮಂಗಳೂರಿನಿಂದ ಉತ್ತರದಲ್ಲಿ ಕಾರವಾರದವರೆಗೂ ಕರಾವಳಿ ಪ್ರದೇಶ ಕಂಡುಬರ್ತೈತಿ. ಎಷ್ಟು ಕಿಲೋಮೀಟರ್ ಅಂದ್ರೆ 320 ಕಿಲೋಮೀಟರ್ ಉದ್ದವನ್ನು ಹೊಂದೈತಿ. ಹಾಗೆ ಉತ್ತರದಲ್ಲಿ 12 ಅಥವಾ 13ರಿಂದ 64 ಕಿಲೋಮೀಟರ್ ಅಗಲವಾಗಿದೆ. ಸಮುದ್ರ ಮಟ್ಟದಿಂದ 200 ಮೀಟರ್ ಎತ್ತರವನ್ನು ಈ ಕರಾವಳಿ ಭಾಗ ಹೊಂದೈತಿ ಅಂಥೇಳಿ ನಾವು ನೋಡ್ಬೋದು. ಆದ್ದರಿಂದ ಕರಾವಳಿಯನ್ನು ಇಷ್ಟು ಕರಾವಳಿ ಅಂತಂದ್ರೆ 320 ಕಿಲೋಮೀಟರ್ ಉದ್ದ ಮತ್ತು 13ರಿಂದ 64 ಕಿಲೋಮೀಟರ್ ಅಗಲವಾಗಿ ಇರುವ ಕಾರಣಕ್ಕಾಗಿ ಇದನ್ನು ನಾವು ಏನಂತ ಕರಿತೀವಿ ಅಂತಂದ್ರೆ ಕೆನರಾ ಅಥವಾ ಕರ್ನಾಟಕದ ಕರಾವಳಿ ಅಂಥೇಳಿ ಕರೀತಾರ. ಕರಾವಳಿ ಭಾಗವನ್ನು ಕೆನರಾ ಅಂಥೇಳಿ ನಾವು ಕರಿತೀವಿ. ಕರಾವಳಿಯನ್ನು ಹೊಂದಿರುವಂಥ ಜಿಲ್ಲೆಗಳು ಯಾವುದು? ಕರ್ನಾಟಕದಲ್ಲಿ ಕರಾವಳಿಯನ್ನು ಹೊಂದ್ಕೊಂಡಿರುವಂಥ ಜಿಲ್ಲೆಗಳು ಯಾವ್ಯಾವು ಅಂತಂದ್ರೆ ಒಂದು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಉತ್ತರ ಕನ್ನಡ ಎಷ್ಟು ಕಿಲೋಮೀಟರ್ ಕರಾವಳಿ ಭಾಗ ಕಂಡು ಬರ್ತೈತೆ ಅಂದ್ರೆ 160 ಕಿಲೋಮೀಟರ್ ಕರಾವಳಿ ಭಾಗ ಕರಾವಳಿಯನ್ನು ಹಂಚಿಕೊಂಡೈತಿ ಉತ್ತರ ಕನ್ನಡ. ಹಾಗೂ ಉಡುಪಿ 98 ಕಿಲೋಮೀಟರ್ ಕರಾವಳಿಯನ್ನು ಹಂಚಿಕೊಂಡೈತಿ. ಹಾಗೆ ದಕ್ಷಿಣ ಕನ್ನಡನೂ ಕೂಡ 62 ಕಿಲೋಮೀಟರ್ ಕರಾವಳಿಯನ್ನು ಹಂಚಿಕೊಂಡೈತಿ. ಈ ಮೂರು ಕರ್ನಾಟಕದ ಈ ಮೂರು ಜಿಲ್ಲೆಗಳು ಕರಾವಳಿಯನ್ನು ಹಂಚಿಕೊಂಡೈತಿ ಅಂತೇಳಿ ನಾವು ನೋಡ್ಬೋದು. ಆದ್ರೆ ಮೂರು ಜಿಲ್ಲೆಗಳಲ್ಲಿ ಕರಾವಳಿಯನ್ನು ಹಂಚಿಕೊಂಡಿರುವುದನ್ನು ನೋಡೋದು, ಎಷ್ಟು ಕಿಲೋಮೀಟರ್ ಯಾವ ಜಿಲ್ಲೆ ಕರಾವಳಿ ಭಾಗವನ್ನು ಹಂಚಿಕೊಂಡೈತಿ ಅನ್ನೋದನ್ನು ತಿಳ್ಕೊಂಡ್ವಿ. ಹಾಗಾದ್ರೆ ಆ ಕರಾವಳಿಯಲ್ಲಿ ಕಂಡುಬರುವಂಥ ಪ್ರಮುಖ ಬಂದರುಗಳು ಯಾವ್ಯಾವು, ಕರ್ನಾಟಕದಲ್ಲಿರುವಂಥ ಪ್ರಮುಖ ಬಂದರುಗಳು ಯಾವ್ಯಾವ ಕಂಡು ಬರ್ತಾವು ಅನ್ನೋದನ್ನು ನೋಡೋಣ. ಮೊದಲನೇ ಬಂದರು ಯಾವುದಂತಂದ್ರೆ ನವಮಂಗಳೂರು ಬಂದರು. ಈ ಬಂದರು 1974 ಮೇ 4ರಂದು ಇಂದಿರಾ ಗಾಂಧಿಯವರು ಉದ್ಘಾಟನೆ ಮಾಡಿರ್ತಾರೆ. ಇದು ದೇಶದ 9ನೇ ಪ್ರಮುಖ ಬಂದರಾಗೈತಿ ಅಂಥೇಳಿ ನಾವು ನೋಡ್ಕೋಬೋದು. ಇದನ್ನು ನಾವು ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ಕರಿತೀವಿ. ಇಲ್ಲಿ ಅತಿ ಹೆಚ್ಚಾಗಿ ಕಾಫಿ, ಗ್ರಾನೈಟ್ ಶಿಲೆ ಮತ್ತು ಮ್ಯಾಕ್ರಲ್ ತಳಿಯ ಮೀನುಗಳನ್ನು ಸಂಸ್ಕರಿಸಿ ಬೇರೆ ದೇಶಗಳಿಗೆ ಈ ಬಂದರ್ ಮುಖಾಂತರ ರಫ್ತು ಮಾಡಲಾಗುತ್ತದೆ ಅಂಥೇಳಿ ನಾವು ತಿಳ್ಕೊಬೋದು. ಇದು ನಮ್ಮ ನವಮಂಗಳೂರು ಬಂದರ್ ಅಂತಂದ್ರೆ ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಪ್ರಸಿದ್ಧಿ ಪಡ್ಕೊಂಡೈತಿ ಅಂಥೇಳಿ ನಾವು ತಿಳ್ಕೊಬೋದು. ಹಾಗಾದ್ರೆ ನೆಕ್ಸ್ಟ್ ಯಾವ ಬಂದರು ಕಂಡು ಬರ್ತೈತಿ ಅಂಥೇಳಿ ನೋಡೋಣ. ಭಟ್ಕಳ ಬಂದರು. ಇದು ವಿಜಯನಗರದ ಕಾಲದಲ್ಲಿ ಶ್ರೀಕೃಷ್ಣ ದೇವರಾಯನು ಕಾಲದ ಪ್ರಮುಖ ಬಂದರಾಗೈತಿ. ಇದು ಶರ್ಬಿ ನದಿ ದಂಡೆ ಮೇಲೆ ಕಂಡು ಬರುತ್ತೆ. ಇದು ಶರ್ಬಿ ನದಿ ಎಲ್ಲಿ ಬರ್ತೈತಪ್ಪ ಈ ಭಟ್ಕಳ ಬಂದರ್ ಅಂತಾರೆ? ದಕ್ಷಿಣ ಕನ್ನಡ ಜಿಲ್ಲೆ, ಸಾರಿ, ಉತ್ತರ ಕನ್ನಡ ಜಿಲ್ಲೆಯ ಅಲ್ಲಿ ಕಂಡು ಬರ್ತೈತಿ. ಇದನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂತಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇದನ್ನು ಅಭಿವೃದ್ಧಿ ಪಡಿಸ್ತಾರು ಅಂಥೇಳಿ ನಾವು ನೋಡ್ಕೋಬೋದು. ಇದು ವಿಜಯನಗರದ ಕಾಲದಲ್ಲಿ ನಿರ್ಮಾಣವಾಗಿರುವಂಥ ಭಟ್ಕಳ ಬಂದರು ಆಗಿದೆ. ನೆಕ್ಸ್ಟ್ ಯಾವ ಬಂದರು ಕರ್ನಾಟಕದಲ್ಲಿ ಇದೆ ಅಂತಂದ್ರೆ ಹೊನ್ನಾವರ ಬಂದರು. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇದು ಶರಾವತಿ ನದಿ ದಂಡೆ ಮೇಲೆ ಇದೆ. ಇದನ್ನು 2013ರಲ್ಲಿ ಕರ್ನಾಟಕ ಸರ್ಕಾರವು ಹೊನ್ನಾವರ ಬಂದರನ್ನು ಅಭಿವೃದ್ಧಿಪಡಿಸುವ ಯೋಜನೆಯನ್ನು ಪ್ರಕಟಿಸಿತು. 2003ರಲ್ಲಿ ಏನು ಮಾಡಿತ್ತಪ್ಪ, ಈ ಹೊನ್ನಾವರ ಬಂದರವನ್ನು ಇನ್ನೂ ಚೆನ್ನಾಗಿ ನಿರ್ಮಾಣ ಮಾಡಬೇಕು ಅಂಥೇಳಿ ಕರ್ನಾಟಕ ಸರ್ಕಾರ ಯೋಜನೆಯನ್ನು ಹಾಕಿತು ಅಂಥೇಳಿ ನಾವು ತಿಳ್ಕೊಬೋದು. ಹಾಗಾದ್ರೆ ಮುಂದಿನ ಬಂದರು ಯಾವುದು ಅಂತಂದ್ರೆ ಕಾರವಾರ ಬಂದರು. ಇದು ಕರ್ನಾಟಕದಲ್ಲಿರುವ ಅತ್ಯಂತ ಸುಂದರವಾದ ಬಂದರಾಗೈತಿ. ಯಾವುದ? ಕಾರವಾರ ಬಂದರು. ಇದು ಕೂಡ ಉತ್ತರ ಕನ್ನಡ ಜಿಲ್ಲೆಯ ಕಾಳಿ ನದಿ ದಂಡೆ ಮೇಲೆ ಕಂಡುಬರುತ್ತದೆ. ಇದನ್ನು ನಾವು ರವೀಂದ್ರನಾಥ್ ಟ್ಯಾಗೋರ್ ಕರಾವಳಿ ಅಂಥೇಳಿ ಕೂಡ ಪ್ರಸಿದ್ಧಿಯನ್ನು ಪಡೆದಿದೆ. ಕರ್ನಾಟಕದ ಎರಡನೆಯ ಅತಿ ದೊಡ್ಡದಾದ ಬಂದರು ಯಾವುದಂತಂದ್ರೆ ಕಾರವಾರ ಬಂದರು ಆಗೈತಿ. ಮೊದಲೇ ದೊಡ್ಡದಾದ ಬಂದರು ಯಾವುದು? ನವಮಂಗಳೂರು ಬಂದರು. ಎರಡನೇದು ಕಾರವಾರ ಬಂದರು ಅಂಥೇಳಿ ನಾವು ನೋಡ್ಬೋದು. ಇದು ರವೀಂದ್ರನಾಥ್ ಟ್ಯಾಗೂರ್ ಕರಾವಳಿ ಬಂದರು ಅಂಥೇಳಿ ಕೂಡ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಇನ್ನು ಮುಂದಿನ ಬಂದರು ಯಾವುದಂತಂದ್ರೆ ಬೇಲಿಕೇರಿ ಬಂದರು. ಇದು ಕೂಡ ಬೇಲಿಕೆರೆ ಬಂದರು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾದಲ್ಲಿ ಕಂಡುಬರುತ್ತದೆ. ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಈ ಬಂದರ ಮುಖಾಂತರ ಕಬ್ಬಿಣವನ್ನು ರಫ್ತು ಮಾಡುವ ಬಂದರಾಗೈತಿ ಅಂತ ಹೇಳಿ ನಾವು ನೋಡ್ಕೋಬೋದು. ಇದು ವಿಶೇಷವಾಗಿ ಸಾಗರಮಾಲಾ ಯೋಜನೆಗೆ ಒಳಪಟ್ಟಿದೆ. ಮತ್ತು ಇದು ಯಾವ ನದಿ ದಂಡೆ ಮೇಲೆ ಇದೆ ಅಂತಂದ್ರೆ ಬೇಲಿಕೇರಿ ಬಂದರು ಬಿಂಗೆ ನದಿಯ ದಂಡೆ ಮೇಲೆ ಕಂಡುಬರುತ್ತೆ. ನೆಕ್ಸ್ಟ್ ಬಂದರು ಯಾವುದು ಅಂತಂದ್ರೆ ಮಲ್ಪೆ ಬಂದರು. ಇದು ಕೂಡ ಉಡುಪಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಇದು ಉದ್ಯಾವರ ನದಿ ತೀರದಲ್ಲಿ ಇದೆ ಅಂತ ಹೇಳಿ ನಾವು ನೋಡ್ಬೋದು ಮಲ್ಪೆ ಬಂದರು. ಇದು ಕರ್ನಾಟಕದ ಪ್ರಸಿದ್ಧ ಮೀನುಗಾರಿಕೆ ಬಂದರಾಗಿದೆ. ಇದು ಇಲ್ಲಿ ಅತಿ ಹೆಚ್ಚಾಗಿ ಮೀನುಗಾರಿಕೆಯನ್ನು ರಫ್ತು ಮಾಡೋದ್ರಿಂದ ಇದು ಮೀನುಗಾರಿಕೆ ಬಂದರಾಗೈತಿ ಅಂತ ಹೇಳಿ ನಾವು ತಿಳ್ಕೊಬೋದು. ನೆಕ್ಸ್ಟ್ ಬಂದರು ಯಾವುದು ಅಂತಂದ್ರೆ ಹಂಗಾರಕಟ್ಟೆ ಬಂದರು. ಇದು ಉಡುಪಿ ಜಿಲ್ಲೆಯಲ್ಲಿ ಸೀತಾ ನದಿ ದಂಡೆ ತೀರದಲ್ಲಿ ಕಂಡುಬರುತ್ತದೆ. ಯಾವುದು? ಹಂಗಾರಕಟ್ಟೆ ಬಂದರು ಉಡುಪಿ ಜಿಲ್ಲೆಯಲ್ಲಿದೆ. ಇದು ಸೀತಾ ನದಿ ತೀರದಲ್ಲಿ ಕಂಡು ಬರ್ತೈತೆ ಅಂತ ಹೇಳಿ ನಾವು ನೋಡ್ಬೋದು. ಹಾಗಾದ್ರೆ ಇವಿಷ್ಟು 7 ಬಂದರುಗಳು ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತಾವೆ. 3 ಜಿಲ್ಲೆಗಳಲ್ಲಿ ಕರಾವಳಿಯನ್ನು ಹಂಚಿಕೊಂಡೈತಿ. ಆ 3 ಜಿಲ್ಲೆಗಳಲ್ಲಿ ಕಂಡುಬರುವಂಥ ಈ ಪ್ರಮುಖವಾದ ಬಂದರುಗಳನ್ನು ನಾವು ನೋಡಿದ್ವಿ. ಹಾಗಾದ್ರೆ ಇನ್ನು ಆವಾಗ ಹೇಳಿದ್ವಿ, ಬೇಲಿಕೇರಿ ಬಂದರ ಸಾಗರಮಾಲಾ ಯೋಜನೆಗೆ ಒಳಪಟ್ಟಿದೆ. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಈ ಸಾಗರಮಾಲಾ ಯೋಜನೆಗೆ ಒಳಪಟ್ಟಿರುವಂಥ ಪ್ರಮುಖ ಬಂದರುಗಳು ಯಾವ್ಯಾವು ಅಂತಂದ್ರೆ ನೋಡೋಣ. ಫಸ್ಟ್ ಕರ್ನಾಟಕದಿಂದ ಬೇಲಿಕೇರಿ ಬಂದರು ಈ ಸಾಗರಮಾಲಾ ಯೋಜನೆಗೆ ಒಳಪಟ್ಟಿದೆ. ಎರಡನೇದು ಮಹಾರಾಷ್ಟ್ರದಿಂದ ವದವನ ಅನ್ನುವಂಥ ಬಂದರ ಈ ಯೋಜನೆಗೆ ಒಳಪಟ್ಟಿದೆ. ಹಾಗೆ ಪಶ್ಚಿಮ ಬಂಗಾಳದಿಂದ ಸಾಗರ್ ಐಲ್ಯಾಂಡ್ ಅನ್ನುವಂಥ ಬಂದರು ಒಳಪಟ್ಟಿದೆ. ಒರಿಸ್ಸಾದಿಂದ ಪಾರಾದೀಪ ಎಂಬ ಬಂದರು ಕೂಡ ಈ ಯೋಜನೆಗೆ ಒಳಪಟ್ಟಿದೆ. ಹಾಗೆ ತಮಿಳುನಾಡಲ್ಲಿ ಸರ್ ಖಾಜಿ ಅನ್ನುವಂಥ ಬಂದರು ಈ ಸಾಗರಮಾಲಾ ಯೋಜನೆಗೆ ಸೇರಿಸಲಾಗಿದೆ. ಹಾಗೆ ತಮಿಳುನಾಡಿನಲ್ಲಿ ಇನಿಯಂ ಅನ್ನುವಂಥ ಬಂದರು ಏನಾಗೈತೆ ಅಂತಂದ್ರೆ ಈ ಸಾಗರಮಾಲಾ ಯೋಜನೆಗೆ ಒಳಪಟ್ಟ. ಒಟ್ಟು 6 ಬಂದರುಗಳು ಏನಾಗಿದಾವು ಅಂತಂದರೆ ಈ ಸಾಗರಮಾಲಾ ಯೋಜನೆಗೆ ಒಳಪಟ್ಟಿದಾವು ಅಂತೇಳಿ ನಾವು ನೋಡ್ಬೋದು. ಹಾಗಾದ್ರೆ ಇವತ್ತು ಕರಾವಳಿ ಮೈದಾನದಲ್ಲಿ ಬರುವಂಥ ಪ್ರಮುಖ ಬಂದರುಗಳ ಬಗ್ಗೆ ನಾವು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಂಡಿವಿ. ಇಲ್ಲಿವರೆಗೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತು ಈ ವಿಷಯ ನಿಮ್ಗೆ ಅರ್ಥ ಆಗಿದ್ರೆ Shilpa ph YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಅತಿ ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಕೇಳಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.